ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಮತ್ತು ಶಾಂತ ಆಂಟಿ ಇಬ್ಬರೂ ಚಂದ್ರಾಪಟ್ಟಣಕ್ಕೆ ಬಂದಿದ್ದೀವಿ. ಏಕೆಂತಂದರೆ ನನ್ನ ಮಗಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ನನ್ನ ಮಗ ಮತ್ತು ನನ್ನ ಮಗಳದ್ದು ಇಬ್ಬರದ್ದು ಒಂದೇ ದಿನ birthday, ಅವರಿಬ್ಬರಿಗೂ ಬಟ್ಟೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ಚಂದ್ರಾಪಟ್ಟಣದಲ್ಲೇ ಬಂದಿದ್ದೀವಿ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಚಂದ್ರಾಪಟ್ಟಣ ನಾನು ಜಾಸ್ತಿ ಆಲ್ಮೋಸ್ಟ್ ಬಟ್ಟೆ ತಗೊಳ್ಳೋದೆಲ್ಲ ಕಮ್ಮಿ, ಆನ್ಲೈನ್ ಶಾಪಿಂಗ್ ಜಾಸ್ತಿ. ದೀಪಾವಳಿ ಹಬ್ಬಕ್ಕೂ ಕೂಡ ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಮಾಡೋಣ ಮಾಡೋಣ ಅಂದ್ಕೊಂಡು ಅದು ಇದು ಕೆಲಸ, ಸೊ ಬ್ಯುಸಿಯಾಗೋದೆ, ಮರೆತ್ಬಿಟ್ಟೆ, ನಾನು ಮಾಡಲಿಲ್ಲ. ಆವಾಗಲೂ ಕೂಡ ಚ ಬಟ್ಟೆ ಅಂಗಡಿಯಲ್ಲೇ ತೊಗೊಂಡಿದ್ದು ಚಂದ್ರಾಯಪಟ್ಟಣದಲ್ಲಿ. ಸೊ ಇವಾಗಲೂ ಕೂಡ birthdayಗೆ ಮಾಡೋಣ ಅಂತ ಅಂದ್ಕೊಂಡು ದೀಪಾವಳಿ ಹಬ್ಬದಲ್ಲಿ ಅಂದ್ಕೊಂಡೆ. ಸೊ ಬಟ್ಟೆಲಿ ತೊಗೊಳೋದು ಬೇಡ, ಕಾಸ್ಟ್ಲಿ. ಚಂದ್ರಾಯಪಟ್ಟಣದಲ್ಲಿ ನಂಗೆ ಅಷ್ಟು ಬಟ್ಟೆ ಯಾವು ಇಷ್ಟ ಆಗಲ್ಲ, ಯಾಕೆಂತಂದರೆ ಎಲ್ಲ ಕಾಸ್ಟ್ಲಿ, ಸ್ವಲ್ಪ ಕ್ವಾಲಿಟಿ ಕೂಡ ಕಮ್ಮಿ ಇರುತ್ತೆ, ನನಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಮಾಡೋಣ ಅಂತ ಅವಾಗ ಅಂದ್ಕೊಂಡು ಇವಾಗಲೂ ಮಾಡೋಣ ಅಂದ್ಕೊಂಡು ಸೊ ಮರೆತ್ಬಿಟ್ಟೆ. ಹಾಗಾಗಿ ಇವಾಗ ಅರ್ಜೆಂಟಿಗೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ಅತ್ತಿಗೆ ಮಗಳದು ಕೂಡ ಎಂಗೇಜ್ಮೆಂಟ್ ಇದೆ, ಅವಳು ಎಂಗೇಜ್ಮೆಂಟ್ಗೂ ಕೂಡ ತೊಗೋಬೇಕು ಬಟ್ಟೆನ, ತೊಗೊಂಡ್ರಾಗುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಎರಡು ಜೊತೆ, ಅವಳಿಗೆ ಎರಡು ಜೊತೆ, ಇವನಿಗೆ ಎರಡು ಜೊತೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ಹೊಸ ಬಸ್ ಸ್ಟ್ಯಾಂಡು ಚಂದ್ರಾಯಪಟ್ಟಣದಲ್ಲಿ ಆಪೋಸಿಟ್ ಒಂದು ಅಂಗಡಿಗೆ ಬಂದ್ವಿ, ಹೊಸ ಅಂಗಡಿಗೆ. ಸೊ ಅಲ್ಲಿ ಯಾವ ಬಟ್ಟೆನೂ ನಂಗೆ ಇಷ್ಟ ಆಗಲಿಲ್ಲ, ನನ್ನ ಟೇಸ್ಟಿಗೆ ತಕ್ಕನಾಗೆ ಯಾವೂ ಇರಲಿಲ್ಲ ಅಲ್ಲಿ. ಸೊ ಬೇಡ ಅಂತ ಅಂದ್ಕೊಂಡು ಬರ್ತಾಯಿದ್ವಿ. ಆಮೇಲೆ ಆ ಓನರು, ಬನ್ನಿ ಮೇಡಮ್ ನಿಮ್ಗೆ ಯಾವ ಥರ ಬೇಕು ನಾವು ಕೊಡ್ತೀವಿ ಬನ್ನಿ ಏನು ಮೇಡಮ್ ಅಂತ ಅಂದ್ಬಿಟ್ಟು ಸೊ ಅಂದರೆ ಹಾಫ್ ಇದು ಮಾಡಿದರು. ಸೊ ಅಷ್ಟೊಂದೆಲ್ಲ ತೆಗೆಸ್ಬಿಟ್ಟು ಮತ್ತೆ ಬಿಟ್ಟು ಬಂದರೆ ಅವರು ಬೇಜಾರು ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ಇರಲಿ ಅಂದ್ಬಿಟ್ಟು ನನ್ನ ಟೇಸ್ಟಲ್ಲಿ ಒಂದೆರಡು ಟೀ ಶರ್ಟ್ನ ತೊಗೊಂಡು ಬಂದೆ ನನ್ನ ಮಗನಿಗೆ.
ಒಳ್ಳೆ ಚೆನ್ನಾಗಿರೋ ಶರ್ಟ್ ಎಷ್ಟು
ಕಡಿಮೆ ಇದ್ರೆ
ಸಾಕ ಸೈಜು?
ಸೊಂಟ ಸ್ವಲ್ಪ ಲೂಸ್ ಆಗುತ್ತೇನಪ್ಪ.
ದೊಡ್ಡದೇ ಸೊಂಟ. ಹ್ಮ್ ಸೊಂಟ ಇನ್ನೊಂದು ಚಿಕ್ಕದ್ ಬೇಕು.
ಅಲ್ಲ, ಅದು ಸೊಂಟ ಲೂಸ್ ಆದ್ರೆ ಇನ್ನೂ ಚಿಕ್ಕದ್ ಕೊಡ್ತೀನಿ.
ಹ್ಮ್
ಉದ್ದ ಹೈಟ್ ಇದ್ದಾನಲ್ಲ.
ಹಾಂ, ಸೊಂಟ ಲೂಸ್,
ಹೈಟ್ ಸರಿ ಐತೆ, ಸೊಂಟ ದೊಡ್ಡದಾಯ್ತು.
ಏನು?
ಉದ್ದ ಸರಿ ಐತೆ.
ಸೊಂಟ ಲೂಸು.
ಮೂವತ್ನಾಲ್ಕು ಕೊಡ್ಲಾ?
ಹಾಂ ಕೊಡಿ. ಸೊ ಅಲ್ಲೇ ವೇರ್ ಮಾಡಿಬಿಟ್ಟು ನೋಡಿದೆ ಆಗುತ್ತಾ ನನ್ನ ಮಗುಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಲೂಸ್ ಆಗ್ತಾಯಿತ್ತು. ಸೊ ನನಗೆ ಅಷ್ಟು ಯಾವೂ ಇಷ್ಟ ಆಗ್ತಾ ಇರಲಿಲ್ಲ. ಸೊ ಪ್ಯಾಂಟ್ ಏನೂ ತೊಗೊಳ್ಳಿಲ್ಲ, ಇವನಿಗೆ ಒಂದೆರಡು ಟೀ ಶರ್ಟ್ ತೊಗೊಂಡ್ಬಿಟ್ಟು ಬಂದು ಮತ್ತೆ ಬೇರೆ ಅಂಗಡಿಗೆ ಹೋದ್ವಿ.
ಆರು ಕೊಡ್ತೀನಿ.
ಆಮೇಲೆ
ಈಗ ಅದರಲ್ಲಿ ಇದು ಜೀನ್ಸ್ ಕೊಡ್ತೀನಿ, ಫಾರ್ಮಲ್. ಇಲ್ಲಾಂದ್ರೆ ಮೂವತ್ನಾಲ್ಕೆ ಕೊಟ್ಬಿಡ್ಲಾ? ನೀವು ಯಾವ ಸೈಜ್ ಕೇಳ್ತೀರಾ ಆ ಸೈಜ್ ಕೊಡ್ತೀನಿ. ನನ್ನ ಕರ್ತವ್ಯ ನಾನು ಮಾಡ್ತೀನಿ, ನಿಮ್ಗೆ ಇಷ್ಟ. ನಿಮ್ಗೆ ಯಾವ ಸೈಜ್ ಕೇಳ್ತೀರಾ ಆ ಸೈಜ್ ನಾನು ಕೊಡ್ತೀನಿ. ಅದ್ರಲ್ಲಿ ನಿಮ್ಗೆ ಈ ಸೈಜ್ ಒಂದು ಸೈಜ್ ಕ ಇದು ಮಾಡ್ಕೊಳ್ಳಿ, ನನ್ನ ಸೈಜಿಗೆ ಪ್ಯಾಟರ್ನ್ ಕೊಡ್ತೀನಿ.
ಸೊಂಟ ಕರೆಕ್ಟ್ ಆಗುತ್ತೆ, ಉದ್ದ ಆಗುತ್ತಪ್ಪ, ಅದೇನು ಅಡ್ಜಸ್ಟ್ ಮಾಡ್ಕೊ ಕರೆಕ್ಟ್ ಆಗಲ್ಲ.
ಅದು ದೊಡ್ಡದ ಚಿಕ್ಕದು? ಅದು ದೊಡ್ಡದು ಅದು ಚಿಕ್ಕದಾ?
ಟ್ವೆಂಟಿ ಏಯ್ಟು, ಇದು ತರ್ಟಿ.
ಏನಾಗಲ್ಲ ಬಿಡು.
ಟ್ವೆಂಟಿ ಸಿಕ್ಸ್ ಕೊಡ್ತೀನಿ, ಅದೆಲ್ಲ ಐತೆ, ಅದು ತುಂಡಾಗ್ಬಿಡುತ್ತೆ.
ಹೆಂಗಾಗೋಗೋದು ನೋಡಿ, ಹೆಂಗಿದ್ದನು, ಏನಕ್ಕಿಲ್ಲ
ಜ್ವರ ಜ್ವರ.
ಅವಳಿ ಮುಖನೂ ಕರ್ರಗಾಗ್ಬಿಟ್ಟೈತೆ, ಜಿಂಕ್ ಹಾಕ್ದಂಗೆ ಆಗೋಗೋನೆ.
ಪ್ಯಾಂಟ್ ಆ ಥರ. ಹ್ಞೂ.
ಕೊಡ ಇಲ್ಲಿ. ಹ್ಞೂ, ಆಗುತ್ತೆ. ಅಂದರೆ ಇದು ಸೊಂಟ ಆಗಲ್ಲ, ಸೊಂಟ ಆದ್ರೆ ಅದಾಗಲ್ಲ, ಸೊಂಟ ಆದ್ರೆ
ಹ್ಞೂ ಸರಿ.
ದೊಡ್ಡದಾಯ್ತು,
ಹ್ಞೂ ಸರಿ.
ದೊಡ್ಡದಾಯ್ತು ಸ್ವಲ್ಪ.
ಮೋಸ್ಟ್ಲಿ ಇದ್ರಲ್ಲ ನಾನೇ ಬರೋದು ಎಲ್ಲರಿಂದ ಮುಖ. ಅಲ್ಲ ಅಲ್ಲ, ಅದು ಎಲ್ಲ ಸ್ವಲ್ಪ. ನೀವು ವೈಟೇ ಕೇಳ್ತಾ ಇದ್ರಾ? ಇಲ್ಲ. ತಡಿ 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 ತಡಿ, ಇಲ್ಲೇ
ಅದು ಎತ್ತಿಟ್ಟೆ ತಿರುಗಿ ಅದರೊಳಗೆ.
ಏ, ಚೆನ್ನಾಗಿ ಬರಕ್ಕಲ್ಲ ಅದು.
ಏ, ಚೆನ್ನಾಗಿ ಬರ್ತೈತೆ.
ಹ್ಮ್, ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿ ಬರಕ್ಕಲ್ಲ.
ಬಳೆ ಸ್ಟೋರ್ಗೆ ಬಂದಿದ್ದೀವಿ, ಬಳೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು.
ಹ್ಞೂ. ಅವರು ತೋರ್ಸ್ಬೇಕಾ? ಹಾಂ, ಅವ್ರು ವಿಡಿಯೋನ ಹಾಂ ಫೋಟೋ ತೆಗಿತೀನಿ, ಸ್ಮೈಲ್ ಪ್ಲೀಸ್.
ನಿನ್ ಭಾಷೆಲಿ ಏನಾದ್ರು ಬೈದ್ಬಿಟ್ರೆ ನನ್ನ ಭಾಷೆ ತೆಗಿತೀನಿ ಇವಾಗ. ನನ್ನ ಭಾಷೆ ತೆಗಿತೀನಿ.
ಏನೋ ಮಾತಾಡ್ತಾರೆ ಅಂತ.
ಫೋನ್ ಮಾಡಿ ಅವ್ರಿಗೆ, ಕುಚ್ಚೋರ್ಗೆ. ಟೈಮ್ ಆಯ್ತು. ಅಯ್ಯೋ.
ಏನ್ ನೀನೇ ಡಿಸೈನ್ ಮಾಡ್ತಾ ಇದೀಯಾ?
ಎದ್ರ ಹೋದೆ.
ಹಾ, ಸೂಪರ್. ತಿನ್ನೋಣ ಬಾಯಿ ಹೇಳ್ಕೊಳಕ. ಅಯ್ಯೋ, ಸಾಂಬಾರ್ ಸೊಪ್ಪು, ಕೊತ್ತಂಬರಿ ಸೊಪ್ಪು ಫ್ರೆಂಡ್. ಇದ್ಗಿದ್ದತ್ ಕಣವ, ಫ್ರೆಂಡ್ ಗಿಂಡು ಅನ್ನಕ್ ಹೋಗಿ. ಹಾ ಹಾ ಹ್ಮ್
ವರೆಗೂ ಆಂಟಿ ಹತ್ರ ವಿಡಿಯೋ ಮಾಡಿಸ್ಕೊತಲೇ ಇರ್ತೀನಿ, ಆಂಟಿ ತಿನ್ಬಾರ್ದು.
ಏ, ನನ್ ತಣ್ಣಗಾಜೆ ತಿನ್ನಕ್ ಹಾಕಲ್ಲ. ನಾನ್ ಹಂಗೆ ಹಿಂಗೆ ಕಜ್ಕೊಂಡ್ ತಿಂದ್ಬಿಡ್ತೀನಿ.
ಸಾಕು ಬಿಡಿ, ತಿನ್ನಿ ತಿನ್ನಿ. ಮತ್ತೆ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿನಿ. ಚಂದ್ರಾಪಟ್ಟಣದಿಂದ ಹೋಗಿ ತೋಟದ ಹತ್ರ ಹಾಲೆಲ್ಲ ಕರ್ದಾಕಿ ಮಾಮೂಲಿ ಡೈಲಿ ಅದನ್ನೇ ಇನ್ನೇನು ತೋರಿಸೋಣ ಅಂತ ಅಂದ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಕಂಟಿನ್ಯೂಷನ್ ವ್ಲಾಗ್ ಇದ್ದು ಬೆಳಗ್ಗೆದು ನನ್ನ ಮಕ್ಕಳದು ಇಬ್ಬರದು birthday. ಸೊ ಹಾಗಾಗಿ ನಾನು, ನಮ್ಮಮ್ಮ, ಮಕ್ಕಳು ಎಲ್ಲರೂ ಕೂಡ ಚಂದ್ರಾಯಪಟ್ಟಣದಲ್ಲೇ ಶನಿದೇವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ನಮ್ಮೂರಲ್ಲಿ ಹೋಗಲಿಲ್ಲ, ಸಂಜೆ ಹೋಗೋಣ ಅಂತ ಅಂದ್ಬಿಟ್ಟು. ಇವಾಗೇನು ಡೈಲಿ ಪೂಜೆ ನಡೀತಾ ಇರುತ್ತಲ್ವ ಸಂಜೆ, ಹಾಗಾಗಿ ಸಂಜೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಚಂದ್ರಾಯಪಟ್ಟಣದಲ್ಲಿ ಶನಿದೇವ್ರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದೇ ಡ್ರೆಸ್ಸು ನನ್ನ ಮಕ್ಳಿಗೆ ತೊಗೊಂಡಿದ್ದು. ಸೊ birthday ದಿವಸ ಸಿಂಪಲಾಗಿ ಹಾಕೋಣ ಅಂತ ಅಂದ್ಬಿಟ್ಟು ಸಿಂಪಲಾಗಿ ತೊಗೊಂಡೆ. ಮತ್ತು ಇನ್ನು ಬೆಳಗ್ಗೆಗೆ ನನ್ನ ಅತ್ತಿಗೆ, ನಮ್ಮ ಅತ್ತಿಗೆ ಇದ್ದಾರಲ್ವ, ನಮ್ಮ ಯಜಮಾನ್ರ ಅಕ್ಕ ಅವ್ರ ಮಗಳದ್ದು ಎಂಗೇಜ್ಮೆಂಟು. ಹಾಗಾಗಿ ಇನ್ನೇ ಬರ್ಡೇಗೆ ಕೇಕ್ ಕಟ್ ಮಾಡ್ಸೋದಲ್ವ ಅಂತ ಅಂದ್ಬಿಟ್ಟು ಹಿಂಗೆ ಗ್ರ್ಯಾಂಡಾಗಿ ಏನು ಮಾಡಲ್ಲ. ಫಸ್ಟ್ ಒಂದು ವರ್ಷ ಗ್ರ್ಯಾಂಡಾಗಿ ಮಾಡಿದ್ವಿ, ಆಮೇಲೆ ಮಾಮೂಲಿ ಸಿಂಪಲಾಗಿ ಮನೇಲೆ ಕೇಕ್ ಕಟ್ ಮಾಡಿಸ್ತೀವಿ. ಸೊ ಹಾಗಾಗಿ ಸಿಂಪಲಾಗೆ ತೊಗೊಂಡೆ ಡ್ರೆಸ್ನ.
ಪಾಪ ಹಿಂಗೋಗು, ಹಂಗ್ ಬಾ, ಹಾಕು ತಡಿ ಚಿನ್ಮಸಿ ಇಟ್ಕೋ.
ವೀರಭದ್ರೇಶ್ವರ ನಿವಾಸ ಜಯಮ್ಮ ನಮ್ಮಿಹಿ ಉತ್ತರ ಮಂಗಳ ಬನ್ನಿ ಬನ್ನಿ. ಯಾವ್ದಾದ್ರು ಸರ್ ಖಾಲಿ ಖಾಲಿ ಬ್ಯಾಗ್ ಯಾವ್ದು? ಒಂದು ಕೈ ತೊಗೊಳ್ಳಿ. ಎಷ್ಟು? ಹೂವು ಕೊಡ್ತೀನಿ ಅಂತೀರಿ, ಹೂವು ಅಂತ ಅನ್ಬೇಡಿ. ನಮಗೆ ಬೆಳಿಗ್ಗೆ ಬಂದೆ, ಎರಡು ನಿಮಿಷ ಬಂದೆ. ಆಂಟಿ ಬನ್ನಿ ಇಲ್ಲಿ. ಬನ್ನಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಇಲ್ಲೇ ಚಂದ್ರಾಯಪಟ್ಟಣದಲ್ಲೇ ಹೋಟೆಲ್ಗೆ ಬಂದಿದ್ದೀವಿ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು. ಮನೇಲೂ ಕೂಡ ಏನೂ ಮಾಡಲಿಲ್ಲ. ಕೆಲಸ ಎಲ್ಲ ಮುಗಿಸಿ ಮನೇಲಿ ಪೂಜೆ ಎಲ್ಲ ಮುಗಿಸಿ ಬರೋ ಅಷ್ಟರಲ್ಲಿ ಟೈಮ್ ಆಗೋಗಿತ್ತು. ಎಲ್ಲರೂ ಹೊಸ್ಕೊಂಡಿದ್ದೀವಿ. ಮಕ್ಕಳು ಹಾಲು ಬಿಸ್ಕೆಟ್ ಅಷ್ಟೇ ತಿಂದಿರೋದು. ಸೊ ಹಾಗಾಗಿ ಮಕ್ಕಳಿಗೂ ಕೂಡ ಒಂದು ಇವತ್ತು birthday ಆಗಿರೋದ್ರಿಂದ ಅವಕ್ಕೂ ಒಂದು ಸೊ ಟ್ರೀಟ್ ಕೊಡಿಸ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಚಂದ್ರಾಯಪಟ್ಟಣದಲ್ಲೇ ಇಲ್ಲೇ ವೆಜ್ ಊಟ ತಿಂದ್ಕೊಂಡು ಮನೆಗೆ ಬಂದ್ವಿ. ಇವಾಗ ಮತ್ತೆ ಸಂಜೆ ಕೇಕ್ ಕಟ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಅಯ್ಯೋ, ಅವಳು ಲಿಪ್ಸ್ಟಿಕ್ ಹಾಕ್ಸ್ಕೊಂಡವ್ರು ಇರ್ತಾಳ, ನನ್ನೇ ತಲೆ ಬಚ್ಚಿರೋ ಹೊತ್ತಿಗೆ ಲಿಪ್ಸ್ಟಿಕ್ ಕಳ್ಸ್ಬೇಡ ಅಂದ್ಲು.
ಬರೀಲಿ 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 ಬರೀಲಿ.
ಕಟ್ ಮಾಡೋದಕ್ಕೆ ಸಾರಿ ಮಗಳೇ, ನೋಡಲಿಲ್ಲ.
ನಿಮ್ಮನ್ನಲ್ಲ, ಅಲ್ಲಿ ಅವ್ರ ಅಮ್ಮ ಇದು ಮಾಡ್ತಾರಕ್ಕೆ ಅಲ್ಲ ಇದು ಹಾಕಕ್ಕಲ್ವಾ?
ಏನು ಮಾಡೋ ಗೊತ್ತಾ ಸಂಜೆ? ಇಲ್ಲಿ ಮಧ್ಯೆ ಕ್ರಾಪ್ ತೆಗೆದ್ಬಿಟ್ಟು ಈ ಕಡೆಗೆ ನುಲ್ದ್ಬಿಟ್ಟು ಕ್ಲಿಪ್ ಹಾಕಿ ಈ ಕಡೆಗೆ ನುಲ್.
ಹೆಚ್ಚಾಕ್ಬಿಡ್ತೀನಿ ಅದಕ್ಕೆ.
ಬೇಡ ಮೋಟ.
ಬಾಡಿ ಲೋಷನ್ ಎಲ್ಲ ಎಲ್ಲಿ ಮಾಡಿದೆ ಬೆಳಗ್ಗೆ ಬಾಡಿ ಲೋಷನ್?
ಮೋಟ.
ಅದೆಲ್ಲ ಬೀರೊಳಗೆ ಇಟ್ಟಿದ್ದೆ ನಾವು.
ನೋಡಿ ಫ್ರೆಂಡ್ಸ್, ಸಂಜು ಅವ್ರ ಮಗಳು ಮಗನ birthday ಬಿಜಿ ಆಗ್ಬಿಟ್ಟಾಳೆ ಸಂಜು.
ಪ್ಯಾಕ್ ಮಾಡ್ಕೊಂಡಿದ್ದೀನಿ ನೋಡಿ.
ಏನ?
ಬ್ಯಾಗ್.
ಪ್ಯಾಕ್ ಮಾಡಿ ಕೊತ್ತು ಮನುಷ್ಯನ ಕತ್ ಇತ್ಲಿಗೆ ಹೋಗಿತ್ತಂತೆ. ಕತ್ಲ ಮಾಡ್ಕೊಂಡು ಮೆತ್ತ ಮ್ಯಾವ್ ಅಂತ ಬತ್ತಂತೆ.
ಸರಿ, ಕೊಚ್ಚ ಸೊಪ್ಪು ಸದ್ಯ ಮಾಡ್ಕೊಂಡು ಮಲ್ಬೇಕು.
ಹ್ಞೂ.
ನಮ್ಮ ಮನೇಲಿ ಏನೂ ಇರಕ್ಕಲ್ಲ ಎಷ್ಟಂದ್ರೆ ಎಲ್ಲ ಬಾಡಿ ಲೋಷನ್ ಎಲ್ಲ ಬೆಳಗ್ಗೆ ಕೊಟ್ನಲ್ಲ.
ಹೇಗೆ ಇಡ್ತೆ ನೋಡ ಅಲ್ಲೇ.
ಇಲ್ಲ.
ಯಾರೋ ಬಂದಿರ್ಬೇಕೇನ? ಇಲಿ ಗಿಲಿ ಹೊತ್ಕೊಂಡೋಯ್ತೆ ಹೆಂಗೆ ಬಾಡಿ ಲೋಷನ್ ಹಚ್ಕೊಂಡು.
ತಲೆ ತಿರುಗ್ತೈತೆ ನನಗೆ. ಅಂತಂದ್ರು ಏನೂ ಇರಕ್ಕಲ್ಲ ಮನೇಲಿ. ಆಮೇಲೆ ತರ್ತೀನಿ, ಏನು ಇರಕ್ಕಲ್ಲ ಅತ್ತಿಗೆ ನೋಡಲಿ ಕೈಗೆ.
ನಿಮ್ಮ ಮೊದ್ಲಾಗೆ ಯಾಕೆ ಇಟ್ಟು ಬಂದೆ? ಇದು ನನ್ನ ಮೇಲೆ ಹಾಕಿ ಕಣ ತಾಯಿ. ಮೊದ್ಲಾಗೆ ಯಾಕೆ ಅಲ್ಲಿ ಇಡ್ತೆ? ಕೊನೆಗೆ ಇಟ್ಟಿದ್ರೆ.
ತಿನ್ನೋದು ಆಮೇಲೆ ತಿನ್ನೋದು. ಫಸ್ಟ್ ಕೇಕ್ ಕಟ್ ಮಾಡಿ. ಇಲ್ಲೇ ಇರ್ಲಿಲ್ಲ, ಇಷ್ಟನೇ ಇಲ್ವಾ? ತಿನ್ನಿ ಅಂತಿರು.
ಅದು ಫಸ್ಟ್ ಇದು ಕಟ್ ಮಾಡ್ಲ.
ಬಿಚ್ಕೊಡು, ಕೊಡು ಕೊಡು, ಬಿಚ್ಕೊಡ್ತೀನಿ ಬಾಯಿ ಹಾಕೊಳೋದಿ.
ಕಡೆ ಬಾ.
ಏನು ಮಾಡೋದು?
ಟೀ ಹಾಕೊಂಡ್ಲಾ?
ಫೋಟೋಗ್ರಾಫರ್.
ಕೊಡಲ್ ಫೋಟೋ ತೆಗಿದಾರಲ್ಲ. ಎರಡು ಬೇಕು.
ಸಂಜೆ ಈಡೆ ಮಾಡ್ಬೇಕಾ, ಫೋಟೋ ತೆಗಿ?
ವಿಡಿಯೋ ಮಾಡ್ತಿದ್ದೀರಾ?
ಹ್ಞೂ, ಫೋಟೋ ತೆಗಿಯೋಣ.
ಫೋಟೋ ಒಂದೆರಡು ತೆಗಿ.
ಅದಲ್ಲ ಈ ಕಡೆ.
ಈಗ ಅದು ಕಚ್ಚಿದ ಮೇಲೆ ಒಂದು ವಿಡಿಯೋ ಮಾಡಿ ಕುಡಿದು.
ಹಾ, ಅಲ್ಲಿ ಪಾಪ ನೀನ್ ಆ ಕಡೆ ಹೋಗು.
ಕಡ್ಲ ಕಡ್ಲ. ನೋಡ ಬಂದು.
ಆಯ್ತು ಬಿಡು.
ಕಚ್ಚಿ ಕಚ್ಚಿ ಕೊಡ, ಅವ್ಳು ಕಚ್ಚ ಕೊಡ, ಇವನು ಕಚ್ಚ ಕೊಡ, ಕೊಡ, ಇವನ್ ಕೊಡ, ಅವ್ನು ಕೊಡ. ಕೊಡ, ಹಿಡ್ಕೊಳ, ಕಟ್ಲೆ. ಹಾ.
ಇಬ್ರು ಇಟ್ಕೊಳ್ಳಿ, ಇಬ್ರು ಇಟ್ಕೊಳ್ಳಿ.
ಹತ್ಕಂತೀರ ಅದು?
ದೇವ್ರ, ನೀವು ಹಿಂಗೆ ಬಕ್ಕಿ ಅಂದ್ರೆ ಒಂಚೂರು ಮಕ ಹಾಂ, ಕಾಣಲ್ಲ ಅಕ್ಕ.
ಇಲ್ಲಿ ನೋಡು. ನೆಕ್ ನೋಡೆ.
ಅದು ಮಗ ಕಾಣ್ತಾ.
ಅಲ್ಲಿ ಕೇಕ್ ಮೇಲೆ ಚಾಕ್ ಇಟ್ಬಿಟ್ಟು ಈ ಕಡೆ ನೋಡಿ.
ಕ್ರೀಮ್ ಬೇಕು ನಿಂಗೆ? ಆಯ್ತು ಬಿಡ, ಕ್ರೀಮ ನಿಂಗೆ.
ಫೋಟೋ ತೆಗೀರಂಟಿ ಇವಾಗ.
ಅಲ್ಲ, ಅವ್ರು ಕೊಡ್ಲಿಲ್ಲ.
ಹಾಂ, ಇರೋ ಒಂದು ನಿಮಿಷ,
ಒಂದು ಎಷ್ಟು ಬಟ್ಟೆ ಕೊಡೋದು?
ವಿಡಿಯೋ ಮಾಡ್ತಿದ್ದೀನಿ.
ಒಂದು ಎಷ್ಟು ಬಟ್ಟೆ?
ಕೊಡೋದಿಲ್ಲ ನಿಮ್ಗೆ ಯಾವ
ಬಾ ಮನೆ.
ನನ್ನ ಮಕ್ಕಳು birthday ಇಬ್ರದ್ದು ಒಂದೇ ದಿನ. ಸೊ ಅದೊಂದು ಲಕ್ಕು, ಅದೊಂದು ಖುಷಿ ನನಗೆ. ಸೊ ಒಂದೇ ಕೇಕ್ ತೊಗೊಬಂದು ಕಟ್ ಮಾಡಿಸೋದು ಇಬ್ರಿಗೂ, ಸಬ್ ಸಪ್ರೇಟ್ ಬೇಡ ಅಂತ ಅಂದ್ಬಿಟ್ಟು. ಅವಾಗ್ಲಿಂದನೂ ಹಾಗೇನೆ ಐದು ವರ್ಷದಿಂದ ನನ್ನ ಮಗಳು ಹುಟ್ಟಿ ನಾಲ್ಕು ವರ್ಷ ಕಂಪ್ಲೀಟ್ ಆಯಿತು. ನನ್ನ ಮಗ ಹುಟ್ಟಿ eight years nine years complete ಆಗಿ ಟೆನ್ ಇಯರ್ಸ್ಗೆ ಇವಾಗ ಬಿದ್ದಿದೆ. ಸೊ ಒಂದೇ ಕೇಕ್ನ ತೊಗೊಬಂದು ಕಟ್ ಮಾಡಿಸೋದು. ಸೊ ನಮ್ಮದೆಲ್ಲ ಕೇಕೆಲ್ಲ ಕಟ್ ಮಾಡಿಸಿ ಆಗಿತ್ತು. ನಮ್ಮ ಮನೆಯವ್ರ ಫ್ರೆಂಡ್ಸ್ ಕಾಲ್ ಮಾಡಿದರು ನಮ್ಮ ಯಜಮಾನ್ರಿಗೆ, ಕೇಕ್ ನಾವು ತೊಗೊಬರ್ತಿದ್ದೀವಿ ಅಂತ ಅಂದ್ಬಿಟ್ಟು. ಅದನ್ನು ಕೂಡ ಕಟ್ ಮಾಡಿ ಆಯಿತು. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮತ್ತೆ ಮುಂದಿನ ಎಂಗೇಜ್ಮೆಂಟ್ ವ್ಲಾಗಲ್ಲಿ. ಯಾರ್ದು ಅಂತ ಅಂದರೆ ನಾನು ಹೇಳಿದ್ದೀನಿ ಹಿಂದೆನೇ ನಮ್ಮ ಅತ್ತಿಗೆ ಮಗಳದ್ದು ಎಂಗೇಜ್ಮೆಂಟ್ ಇದೆ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ಇವಾಗಲೇ ಹೋಗೋಣ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಮತ್ತೆ ನಾನು ಇವತ್ತು ಹೋದ್ನೋ ಇಲ್ಲ ಬೆಳಗ್ಗೆ ಹೋದ್ನೋ ಅನ್ನೋದನ್ನ ಮತ್ತೆ ಮುಂದಿನ ವ್ಲಾಗಲ್ಲಿ ಕಂಟಿನ್ಯೂಷನ್ ವ್ಲಾಗಾಗಿ ಕಂಟಿನ್ಯೂ ಮಾಡ್ತೀನಿ. Thank you.